ಹಲೋ, ಹಾಯ್, ಎಲ್ಲರಿಗೂ ಎಸ್ ಎಚ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಅನುಭವಕ್ಕೆ ಈಗಾಗಲೇ ಬಂದಿರುವಂಥ ಅಥವಾ ಇನ್ನೂ ಬಾರದೇ ಇರುವಂಥ ಕೆಲವೊಂದು ಸತ್ಯಗಳನ್ನು ಹೇಳ್ತೇನೆ ಕೇಳಿ. ನೀವು ನಿಮ್ಮ ಲೈಫಲ್ಲಿ ತುಂಬ ಕಷ್ಟಪಟ್ಟು ಮೇಲೆ ಬಂದು ಸಮಾಜದಲ್ಲಿ ಒಂದು ಸ್ಥಾನಮಾನ ಅಂತ ಒಂದು ಪಡ್ಕೊಂಡಿರ್ತೀರಿ, ನೆಮ್ಮದಿಯಾಗಿರ್ತೀರಿ. ಅದನ್ನು ನೋಡಿ ಖುಷಿ ಪಡೋರಿಗಿಂತನೂ ಹೊಟ್ಟೆ ಕಿಚ್ಚು ಪಡುವಂಥ ಒಂದು ವ್ಯಕ್ತಿಗಳೇ ಜಾಸ್ತಿ ಈಗ. ಅದರಲ್ಲೂ ಈ ಹೊಟ್ಟೆಯುರಿ ಗಿರಾಕಿಗಳು ನಮ್ಮ ಒಂದು ಫ್ರೆಂಡ್ ಸರ್ಕಲ್ಗಿಂತನೂ ನಮ್ಮ ಹತ್ತಿರದ ರಿಲೇಟಿವ್ಸೇ ಆಗಿರ್ತಾರೆ, ಅದು ಸಹ ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಆಗಿರ್ತಾರೆ. ಅವರು ನೋಡಿಯೂ ನೋಡದೇ ಇರುವವ್ರ ಥರ ಇರ್ತಾರೆ, ಕೆಲವೊಂದು ಕಡೆ ಎದುರುಗಡೆನೇ ಕಾಣಿಸ್ಕೊಳ್ತಾರೆ. ನೀವು ಎಲ್ಲಿವರೆಗೆ ಅವ್ರಿಗಿಂತ ಒಂದು ಕಡಿಮೆ ಜೀವನ ಮಟ್ಟದಲ್ಲಿರ್ತೀರಿ, ಕಡಿಮೆ ಸಾಮಾಜಿಕ ಸ್ಥಾನಮಾನದಲ್ಲಿರ್ತೀರಿ, ಅಲ್ಲಿವರೆಗೆ ಅವ್ರು ನಿಮ್ಮನ್ನು ಆತ್ಮೀಯವಾಗಿಯೇ ನೋಡ್ತಾರೆ. ಅದೃಷ್ಟವಶಾತ್ ನೀವೇನಾದರೂ ಅವ್ರಿಗಿಂತ ಸುಖ, ಶಾಂತಿ, ನೆಮ್ಮದಿ, ಹಣ ಅಥವಾ ಆಸ್ತಿ ವಿಚಾರದಲ್ಲಿ ತುಂಬ ಎತ್ತರಕ್ಕೆ ಒಂದು ಜೀವನ ಚಕ್ರದಲ್ಲಿ ಮೇಲೇರ್ತಾ ಹೋದರು, ಆಗ ನಿಮ್ಮನ್ನು ನಿಧಾನ ದ್ವೇಷ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವರು. ಒಳಗಿಂದ ಬರೋ ಅಸೂಯೆ ಇದೆಲ್ಲ ಬೈ ಡಿಫಾಲ್ಟ್ ಅವ್ರನ್ನ ಸುಮ್ಮನೆ ಇರ್ಲಿಕ್ಕೆ ಬಿಡೋದಿಲ್ಲ. ವಿಪರ್ಯಾಸ ಅಂತಂದರೆ ಈ ರೀತಿ ಕಾಂಪ್ಲಿ ಕಾಂಪ್ಲೆಕ್ಸಿಟಿ ಇದೆ ಅಲ್ವಾ, ಅದು ನಮ್ಮ ಹತ್ತಿರದವ್ರ ಹತ್ರನೇ ಹೆಚ್ಚು ಸ್ವಲ್ಪ. ಅದರಲ್ಲೂ ನಮ್ಮ ಏನು ಬೆಳವಣಿಗೆಯನ್ನು ಒಂದು ಸಹಿಸದೇ ಇರುವಂಥ ಮನಸ್ಥಿತಿಯಲ್ಲಿ ಅವರು ಸ್ವತಃ ನಮ್ಮ ತೀರಾ ಹತ್ತಿರದ ಸಂಬಂಧಿಗಳೇ ಆಗಿರ್ತಾರೆ. ಈ ಥರದ ಕಿರಿಕ್ ಸನ್ನಿವೇಶಗಳಿಗೆ, ಗೊಂದಲಗಳಿಗೆ ಪರಿಹಾರ ಅಂತಂದರೆ ಶ್ರೀಕೃಷ್ಣ ಪರಮಾತ್ಮ ಗೀತೋಪದೇಶದಲ್ಲಿ ಹೇಳಿದ ಹಾಗೆ ನಿನ್ನ ಕರ್ತವ್ಯ ಮಾತ್ರ ನೀನು ಮಾಡು, ಅದರ ಫಲದ ಬಗ್ಗೆ ಚಿಂತಿಸಬೇಡ ಅಂತ. ಅದನ್ನೇ ಜೀವನದಲ್ಲಿ ಎಲ್ಲದನ್ನೂ ಒಳ್ಳೇದು ಮಾಡು, ಆದರೆ ಅದರಿಂದ ಬರುವಂಥ ಕ್ರಿಯೆ, ಪ್ರತಿಕ್ರಿಯೆ ಅಥವಾ ಟೀಕೆ ಟಿಪ್ಪಣಿಗಳಿಗೆ ತಲೆ ಕೆಡಿಸ್ಕೊಳ್ಬೇಡ ಅಂತ ಈ ಸಂದರ್ಭಕ್ಕೂ ನಾವು ಅರ್ಥ ಮಾಡ್ಕೊಳ್ಬೋದು. ಅಹಂಕಾರ, ದುರಹಂಕಾರ, ಅಸೂಯೆ, ಈರ್ಷ್ಯೆ, ಪ್ರತಿಷ್ಠೆ, ಶ್ರೇಷ್ಠತೆ ಇವುಗಳ ಪ್ರಭಾವದಿಂದ ಉದ್ಭವ ಆಗುವಂತಹ ಕೆಲವೊಂದು ಸಂದರ್ಭಗಳನ್ನು ಗಂಭೀರವಾಗಿ ಪರಿಗಣಿಸಿ ಅವುಗಳಿಗೆ ಜೀವ ಕೊಟ್ಟು ಪುನಃ ಅದನ್ನು ದೊಡ್ಡದು ಮಾಡಬೇಡಿ. ಬದಲಿಗೆ ಅವುಗಳನ್ನು ನೀವು ಸಂಪೂರ್ಣವಾಗಿ ನಿರ್ಲಕ್ಷ ನಿರ್ಲಕ್ಷಿಸಿದಾಗ ಅವು ತಾವಾಗಿಯೇ ಆತ್ಮಹತ್ಯೆ ಮಾಡ್ಕೊಳ್ತವೆ. ಆಗ ಮಾತನಾಡಿರುವಂಥ ವ್ಯಕ್ತಿಗಳು ಎಷ್ಟು ದಿನ ಮಾತಾಡ್ಬೋದು ಅಲ್ವಾ? ಮಾತಾಡಿ ಮಾತಾಡಿ ಸಾಕಾಗಿ ಅವರೇ ಒಂದಿನ ಸುಮ್ಮನಾಗ್ತಾರೆ. ಹೇಳುವವರ ಮಾತಿಗೆ ಯಾವತ್ತೂ ಸಹ ತಲೆ ಕೆಡಿಸ್ಕೊಳ್ಬೇಡಿ. Okay, thank you for watching my video. Thank you.